ಸರ್ ನಮಸ್ತೆ ಸರ್.
ಹಾಂ ನಮಸ್ತೆ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಯಾವ್ರು ಬರುತ್ತೆ?
ಬೆಟ್ಕೂರು.
ತಾಲೂಕು?
KGF.
ಜಿಲ್ಲೆ?
ಕೋಲಾರ.
ಸರ್ ಏನೇನು ಮಾಡ್ತೀರಾ?
ನಾವು ಟೊಮೊಟೊ, ಕೋಸು, ಆಲೂಗಡ್ಡೆ, ಚೆಂಡು ಹೂವು.
ಹ್ಞೂ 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 ಹ್ಞೂ. ಎಷ್ಟು ಎಕರೆ ಮಾಡಿಸ್ತೀರಾ ಟೋಟ್ಲು?
5 ಎಕರೆ ಮಾಡ್ತೀವಿ.
ನೀರಾವರಿಯಲ್ಲಿ ಯಾವ ಥರ?
ಬೋರು 2 ಬೋರ್ ಐತೆ, ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ, ಅದರಿಂದ.
ಬೋರ್ವೆಲ್ಲು. ಹ್ಞೂ ಹ್ಞೂ ಹ್ಞೂ. ಸರ್ ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದಿರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹ್ಞೂ ಮಾಡ್ಬೋದು ಸರ್.
ಅಂದರೆ ಏನು ರೇಟ್ ಸಿಗುತ್ತಾ ಅಂತ ಮಾಡಿದ್ರಾ ಅಥವಾ ಹಿಂಗೆ?
<laughs> ಬರ್ತದಂತ ಆಲ್ಮೋಸ್ಟ್ ಎಲ್ಲರೂ ಮಾಡೋದು, ನೋಡ್ಬೇಕು ಸೀಸನ್ ಅಂತ.
ಹ್ಞೂ ಹ್ಞೂ. ಇದು ಟೊಮೆಟೊ ಯಾವ ತಳಿ ಸರ್ ಇದು ವೆರೈಟಿ?
Baaho sir.
Baaho. ಎಷ್ಟು ಎಕರೆ ಮಾಡಿದ್ದೀರಾ?
2.5 ಎಕರೆ.
ಕಂಪ್ಲೀಟ್ ಒಂದೇ ಬ್ಯಾಚಾ ಹಿಂಗೆ?
ಒಂದೇ ಬ್ಯಾಚ್.
ಓಕೆ. ನಾರುಗಳೆಲ್ಲ ಎಲ್ಲಿಂದ ತಂದರೆ?
ಇಲ್ಲ, ಗುಪ್ತಾ ಅವ್ರ ಹತ್ರ ನನ್ನ ಬೇತ್ಮಂಗ್ಲ.
ಹ್ಞೂ ಹ್ಞೂ ಹ್ಞೂ. ಸರ್ ಇದು ಬಾಹು ನಾಟಿ ಮಾಡೋಕ್ಕೆ ಮುಂಚೆ ಭೂಮಿಗೆ ಏನೇನು ಗೊಬ್ಬರ ಕೊಟ್ಟಿದ್ದೀರಾ?
ಹ್ಞೂ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ, ಮತ್ತು ಈ ರಾಸಾಯನಿಕ ಅಂದರೆ DAP 10ಕ್ಕೆ 26.
ಹಾಂ ಹಾಂ. ಓಕೆ.
ಹ್ಞೂ
ಟೋಟಲ್ ಕಂಪ್ಲೀಟ್ 2 ಎಕರೆ ಇದೆ ಸರ್ ಇದು ಬಾಹು?
ಹ್ಞೂ 2 ಎಕರೆ. ಹ್ಞೂ
ಒಂದೇ ಸ್ಟೇಜು.
ಒಂದೇ ಸ್ಟೇಜ್.
ಓಕೆ. ಇವತ್ತಿಗೆ ಸರಿಯಾಗಿ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಒಂದು ತಿಂಗಳ ಮೇಲೆ 2 ದಿನ ಆಗೈತೆ.
ತಿಂಗಳ ಮೇಲೆ 2 ದಿನ ಆಗಿದೆ.
ಹ್ಞೂ
ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರ ಕೊಟ್ಟಿದ್ದೀರಾ?
ನಾವು ಫಸ್ಟು 1261 ಕೊಟ್ವು, ಮತ್ತು ವಾರ ಬಿಟ್ಕೊಂಡು 9-4 ಕೊಟ್ವು, ಮತ್ತು ಇದು ಓಲಾಗ್ರವು, ವಿವೋ, ಕಿಂಡಲ್ ರೂಟು, ಐರೋ ಪ್ಲಸ್ ಅವೆಲ್ಲ ಕೊಟ್ಟಿದ್ವಿ.
ಹ್ಞೂ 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 ಹ್ಞೂ. ಹಾಂ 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 ಹಾಂ. ವಾಲಗ್ರದೆಲ್ಲ ಯೂಸ್ ಮಾಡಿದ್ದೀರಾ.
ಓಲಾಗ್ರದ ಯೂಸ್ ಮಾಡಿದ್ವಿ.
ಮತ್ತು ನಾಟಿ ಮಾಡಿದ್ಮೇಲೆ ಯಾವ ಥರ ಔಷಧಿಗಳು ನಿಮಗೆ ಗಮನಕ್ಕೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತ ಔಷಧಿಗಳು ಯಾವ ಥರ ಹೇಳ್ತೀರಾ?
ಫಸ್ಟು ಸ್ಟಾರ್ಟಿಂಗ್ ಬಂದು ಈ 009, A1.
ಓಕೆ. ಇದನ್ನು ಏನಕ್ಕೆ ಸ್ಪ್ರೇ ಮಾಡಿದೆ ಸರ್?
ಸೊ ಇದು ಹಸಿರು ಸೊಳ್ಳೆ.
ಹಸಿರು ಸೊಳ್ಳೆಗೆ.
ಹ್ಞೂ
ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಪ್ರೇ ಮಾಡಿದ್ದೀರಾ?
ವಾರಕ್ಕೆ.
ವಾರಕ್ಕೆ.
ಹ್ಞೂ
ಮತ್ತೆ ಸರ್ ಬೇರೆ ಏನಾದರೂ ಔಷಧಿಗಳು ಬೆನಿವಿ ಆ ಥರ ಏನಾದ್ರು?
ಬೆನೆ ಹೊಡೆದಿದ್ದೀನಿ 15 ದಿನಕ್ಕೆ, ಮತ್ತು ತಿಂಗ್ಳಿಗೆ ಹೊಡೆದಿದ್ದೀನಿ.
ಹ್ಞೂ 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 ಹ್ಞೂ.
ಇನ್ನು ಮತ್ತೆ ಇನ್ನೊಂದು ಸಲ ಬೆನೆ ಸ್ಪ್ರೇ ಮಾಡಬೇಕು 1.5 ತಿಂಗ್ಳಿಗೆ.
ಹಾಂ ಹಾಂ.
ಹ್ಞೂ
ಸರ್ ವಾಲಗ್ರದು ಯಾವ ಥರ ಕೆಮಿಕಲ್ಸ್ನ ಸ್ಪ್ರೇ ಮಾಡಿದ್ದೀರಾ?
ವಾಲಗ್ರೋದು.
ಸರ್ ಇದನ್ನು ಕೆಂಡಲ್ ರೋಟ್ನ ಯಾವ ಹಂತದಲ್ಲಿ ಬಿಟ್ಟಿದ್ದೀರಾ ಗೊಬ್ಬರ ಬೆಳೆಗೆ?
ಹಾಂ 20 ದಿನ.
ನಾಟಿ ಮಾಡಿದೆ 20 ದಿನಕ್ಕೆ ಡ್ರಿಪ್ಪಲ್ಲಿ ಕೊಟ್ಟಿದ್ದೀರಾ?
20 ದಿನ. ಹ್ಞೂ ಫಸ್ಟು 10 ದಿನದಾಗ ವಿವೋ ಕೊಟ್ವು, ಮತ್ತು ಕಿಂಡಲ್ ರೂಟು, ಮತ್ತು ಐರೋ ಪ್ಲಸ್.
ಹ್ಞೂ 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 ಹ್ಞೂ. ಹೆಂಗಿದೆ ಇದು ಬಿಟ್ಟ ಮೇಲೆ ಹೆಂಗಿದೆ ನಿಮ್ಗೆ ರಿಸಲ್ಟ್ ಕಾಣಿಸ್ತಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿ ಬರ್ತದೆ.
ಗ್ರೋತಿಂಗೆಲ್ಲ ಚೆನ್ನಾಗಿ ಬರ್ತಿದೆ.
ಗ್ರೋತಿಂಗ್ ಎಲ್ಲ ಚೆನ್ನಾಗಿ ಬರ್ತದೆ. ಲಾಕ್ಗಳು ಬೇರುಗಳು ಹೋಗೋದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಬೇರೆ ರೈತರಿಗೂ ಹೇಳ್ತೀರಾ ಚೆನ್ನಾಗಿದೆ ರಿಸಲ್ಟು ಡ್ರಿಪ್ಪಲ್ಲಿ ಕೊಡ್ಬೋದು ಅಂತ?
ಹಾಂ ಚೆನ್ನಾಗಿದೆ ಸರ್, ಕೊಡ್ಬೋದು, ಎಲ್ಲರೂ ಕೊಡ್ಬೋದು.
ಹಾಂ ಹಾಂ.
ಹ್ಞೂ
ಸರ್ 1 ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ? ಒಂದು
ಒಂದು 3 ಲಕ್ಷ ಬರ್ತದೆ ಸರ್.
3 ಲಕ್ಷ ಬರುತ್ತೆ.
3 ಲಕ್ಷ ಬರ್ತದೆ ಚೆನ್ನಾಗಿ ಮಾಡ್ಬೇಕಂದ್ರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಮಲ್ಚಿಂಗ್ ಪೇಪರು ಮತ್ತು ಕಡ್ಡಿಗಳ ಬಗ್ಗೆ ಯಾವ ಯಾವ ತಿಳಿಸ್ರಾ, ಎಲ್ಲಿಂದ ತಂದರೆ ಏನು ಅಂತ?
ಎಲ್ಲ ನಾವು ಮಲ್ಚಿಂಗು ಗೊಬ್ಬರಗಳು ಮದ್ದುಗಳೆಲ್ಲ ಗುಪ್ತವ್ರ ಹತ್ರ ತಗೊಳ್ಳೋದು.
ಹ್ಞೂ ಹ್ಞೂ ಹ್ಞೂ.
ಈ ಕಡ್ಡಿಗಳು ಬಂದು ಕೋಲಾರ ಹತ್ರ ಭಟ್ರಲ್ಲಿ ಹತ್ರದಿಂದ ಹಾಕೊಂಡು ಬಂದಿದ್ದು.
ಏನು ಬೀಳುತ್ತೆ ಸರ್ ಕಡ್ಡಿ ರೇಟು?
30 ರೂಪಾಯಿ ಸರ್.
30 ರೂಪಾಯಿ.
ಹ್ಞೂ, ಡೆಲಿವರಿ 30 ರೂಪಾಯಿ.
ಡೆಲಿವರಿನಾ ಏನು? ಸರ್, ನಿಮ್ಮ ಅನುಭವ ಪ್ರಕಾರ ನೀಲಗಿರಿ ಕಡ್ಡಿ ಬೆಟ್ರಾ ಅಥವಾ ಬಿದಿರು ಕಡ್ಡಿ ಬೆಟ್ರಾ, ಲೈಫ್ ಯಾವುದು ಬರುತ್ತೆ?
ಹಾಂ, ನಾವು ಇದುವರೆಗೂ ಬಿದಿರು ಯೂಸ್ ಮಾಡಿಲ್ಲ, ಈ ಸಲ ಬಂದೈತೆ ಈ ಕಡೆ.
ಹ್ಞೂ ಹ್ಞೂ
ನೋಡಬೇಕು, ಅದು ಪಾರಮ್ ಅಂತ ಹೇಳ್ತಾರೆ ಬಿದಿರ್ದು.
ಹ್ಞೂ ಹ್ಞೂ ಹ್ಞೂ
ನಾಟಿ ಇದ್ದರೆ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ನೋಡಿಲ್ಲ, ನೋಡೋಣ ಈ ಸಲ ಹಾಕಲಿ.
ಹ್ಞೂ ಹ್ಞೂ.
ಮತ್ತು ನೆಕ್ಸ್ಟ್ ಟೈಮ್ ನೀಲಗಿರಿನ ಇದುವರೆಗೂ ನೀಲಗಿರಿನ ಯೂಸ್ ಮಾಡಿರೋದು.
ಅಂದರೆ ನೀವು ಕಂಪ್ಲೀಟು ನೀಲಗಿರಿನ ಯೂಸ್ ಮಾಡಿದ್ದೀರಾ? ಸೊ ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ನಾವು 10 ವರ್ಷದಿಂದ ಮಾಡ್ತಾಯಿದ್ದೀವಿ.
10 ವರ್ಷಗಳಿಂದ.
ಹ್ಞೂ
ಓಕೆ ಸರ್, ಇದು ಕ್ರಾಪೆಲ್ಲ ಸ್ವಲ್ಪ ತೋರಿಸ್ತೀರಾ ಯಾವ ಥರ ಇದೆ ಅಂತ?
ಹ್ಞೂ,
ಕರೆಕ್ಟಾಗಿ ಒಂದು ತಿಂಗಳ ಮೇಲೆ 2 ದಿನ ಆಗಿದೆ.
2 ದಿನ ಆಗಿದೆ.
Baaho ಅಲ್ಲ ಸರ್ ಇದು?
Baaho Baaho
Syngenta ಕಂಪ್ನಿದು Baaho ವೆರೈಟಿ. ಫ್ಲವರಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ, ಫ್ಲವರಿಂಗು ಕ್ರಾಪು.
ಚೆನ್ನಾಗಿ ಬಂದಿದೆ. ಹ್ಞೂ, ಕ್ರಾಪು ಆಗಲೆಲ್ಲ ಚೆನ್ನಾಗಿದೆ.
ಸರ್, ಮತ್ತು ಒಂದು ಎಕರೆಗೆ ಎಷ್ಟು ಬಾಕ್ಸು ಬರುತ್ತೆ ಇಳುವರಿ ಒಂದು ಅಂದಾಜಾಗಿ?
ಹ್ಞೂ, ಸೊ ನಾನು ಮೊನ್ನೆ ವರ್ಷ ನಾಟಿ ಮಾಡಿದ್ದೆ ಬಾಹುನ, ಒಂದು 4000 ಬಾಕ್ಸ್ ಬಂತು ಸರ್.
ಹ್ಞೂ ಹ್ಞೂ. ಎಕರೆಗೆ
ಒಳ್ಳೆ ಕ್ರಾಪ್ ಬರ್ತದೆ ಇದು ಬಾಹು.
ಯಾವ ತಿಂಗಳಲ್ಲಿ ಮಾಡಿದ್ರೆ?
ಅದು ಫೆಬ್ರವರಿ 15
ಫೆಬ್ರವರಿ 15 ಮೇಲೆ ನಾಟಿ ಮಾಡಿದ್ದೀರಾ, ಅಂದರೆ ಹೆಚ್ಚು ಕಮ್ಮಿ ಏಪ್ರಿಲ್ ಮೇಗೆ ಬಂದಿರುತ್ತೆ.
ಮಾಡಿದ್ದು, ಮೇನಲ್ಲಿ ಬಂತು.
ಹಾಂ ಹಾಂ.
ಫಸ್ಟ್ ಕ್ಲಾಸ್ ರಿಸಲ್ಟು ಒಂದು 4,000-4,500 ಬಾಕ್ಸ್ ಹೋಯ್ತು.
ಹ್ಞೂ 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 ಹ್ಞೂ.
ಹ್ಞೂ,
ಮಾರ್ಕೆಟ್ ಎಲ್ಲಿ ಕಳಿಸ್ರಿ ಸರ್?
ಕೋಲಾರ ಸರ್, ಕೋಲಾರ.
ಕೋಲಾರ. ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರುವ ಬಂಡವಾಳ ಬರುತ್ತೆ?
350-400 ಮೇಲೆ ಹೋದರೆ ಬಂಡವಾಳ ಬರ್ತದೆ.
ಹ್ಞೂ ಹ್ಞೂ.
500 600 1000 ತನಕ ಹೋದರೆ ಏನೋ ಕಷ್ಟ ಮಾಡಿರೋದು ಲಾಭ ಬರ್ತದೆ.
ಮಿನಿಮಮ್ 300-400 ಹೋಗಲೇಬೇಕು.
300 ಮೇಲೆ ಹೋಗಬೇಕು ಹಾಕಿರೋ ಬಂಡವಾಳ ಬರಬೇಕಂದ್ರೆ.
ಹ್ಞೂ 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 ಹ್ಞೂ. ಸರ್, ಮತ್ತು ನಿಮಗೆ ಕೃಷಿ ಇಲಾಖೆ ಕಡೆಯಿಂದ ಏನಾದ್ರು ಈ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆ ಗೊತ್ತಾ?
ಹ್ಞೂ, ಇಲ್ಲ ಸರ್, ಗೊತ್ತಿಲ್ಲ.
ಯಾರಾದರೂ ಕೃಷಿ ಅಧಿಕಾರಿ ನಿಮ್ಮ ತೋಟಕ್ಕೆ ವಿಸಿಟ್ ಮಾಡಿ ಹೇಳಿದಾರಾ?
ಇಲ್ಲ, ಬಂದಿಲ್ಲ.
ಹಾಂ ಹಾಂ. ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ, ಕೇಂದ್ರ ಸರ್ಕಾರ ಕಡೆಯಿಂದ ನಿಮ್ಗೇನಾದ್ರು ಸೌಲಭ್ಯಗಳು ಸಿಕ್ಕಿದೆ ಸರ್?
ಸಿಗ್ತಾವೆ, ಕೊಡ್ತಾರೆ ಎಲ್ಲ ಈ ಡೀಲರ್ಗಳು ಕಂಪ್ನಿಯವ್ರು ತಿಂದಾಕ್ತಾರೆ, ರೈತರಿಗೆ ಸಿಗೋದು ಅಷ್ಟೇ ಇರ್ತದೆ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಇವಾಗ ಯಾವುದು ಬಂದಲ್ಲಿ ಇವಾಗ ಡ್ರಿಪ್ ಕೊಡ್ತೀವಿ ಅಂತಾರೆ, DD ಎಕ್ರಕ್ಕೆ 10,000 20,000 ಹಾಕ್ತಾರೆ.
ರೈತರಿಗೂ ಯಾವುದು ಬಂದಿಲ್ಲ? ಹ್ಞೂ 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 ಹ್ಞೂ
ನಾವು 10,000 20,000 ಎತ್ಕೊಂಡು ಹೋಗಿ ಅಂಗಡಿಯಲ್ಲಿ ಕೊಂಡ್ಕೊಂಡು ಬಂದರೆ ದುಡ್ಡು ಕೊಟ್ಟೆ ಕೊಂಡ್ಕೊಂಡು ಬಂದ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡು ಒಟ್ನಲ್ಲಿ ಕಂಪ್ನಿಯವರು ಡೀಲರ್ಗಳು ದುಡ್ಡು ಮಾಡ್ಕೊತಾರೆ, ರೈತರಿಗೇನು ಲಾಭ ಇಲ್ಲ ಅದರಿಂದ.
ಹಾಂ, ಮಧ್ಯವರ್ತಿಗಳು ಸೆಂಟ್ರಲ್ ಇರೋರೇ ಇದು ತಿಂತವ್ರೆ.
ಹ್ಞೂ, ಬರ್ತಾ ಇದ್ದಾರೆ. ರೈತರಿಗಿರೋದು ಅಷ್ಟಷ್ಟೈತೆ.
ಹಾಂ ಹಾಂ. ಓಕೆ ಸರ್, ನಿಮ್ಮ ಅನುಭವ ಪ್ರಕಾರ ಬಾಹು ವೆರೈಟಿ ಸಮ್ಮರ್ಗೆ ಆಗುತ್ತಾ ಹಿಂಗೆ?
ಹ್ಞೂ, ಆಗ್ಬೋದು ಸರ್. ಇದು ಮಳೆ ಆದರೆ ಜಾಂಡೀಸು ರೋಸ್ ಬರ್ತದಂತಲ್ಲ ಹೇಳ್ತಾರೆ.
ಹಾಂ, ಸುಮಾರು ಜನ ಹೇಳ್ತಾರೆ. ಹ್ಞೂ ಹ್ಞೂ.
ಇವಾಗ ಫೆಬ್ರವರಿಯಲ್ಲಿ ನಾಟಿ ಮಾಡೋದು ನಾಟಿ ಮಾಡ್ಬೋದು, ಇದು ಮಾಡ್ಬೋದು.
ಫೆಬ್ರವರಿ ನಾಟಿ ಮಾಡೋದು ಧೈರ್ಯವಾಗಿ ಮಾಡ್ಬೋದು.
ಮತ್ತು ಮಾರ್ಚ್ 15 ಮೇಲೆ ಏಪ್ರಿಲಲ್ಲೇ ಬೇರೆ ವೆರೈಟಿಗಳು ನಾಟಿ ಮಾಡ್ಕೊಳ್ಳೋದ್ಮೇಲೆ ಮಳೆಗೆ ಆಗಲ್ವಂತ ಇದು, ಮಳೆಗೆ ತಡ್ಕೊಳ್ಳಲ್ಲ ಇದು.
ಹಾಂ, ಮಳೆ ಆಗಲ್ಲ, ಜಾಂಡೀಸ್ ರೋಸ್ ಎಲ್ಲ ಬರುತ್ತೆ, ಮತ್ತು ಕ್ವಾಲಿಟಿ ಬರಲ್ಲ ಅಂತ ಹೇಳ್ತಾರೆ.
ಕಾಯಿ ಉದುರೋದು ಜಾಸ್ತಿ, ಜಾಂಡೀಸು ರೋಸು ಕ್ವಾಲಿಟಿ ಬರೋಲ್ಲ ಅಂತಾರೆ.
ಹ್ಞೂ ಹ್ಞೂ.
ಬಿಸಿಲಿಗೂ ಸರೋಗ್ತದೆ.
ಹಾಂ ಹಾಂ. ಮತ್ತು ಇದನ್ನು ಬಿಟ್ಟು ನಿಮಗೆ ಬೇರೆ ಯಾವುದು ತಳಿಗಳು ಗೊತ್ತಾ ಸರ್ ಟೊಮೆಟೊದಲ್ಲಿ?
ಮೊದಲು ಸಾಹೋ ಮಾಡ್ತಾಯಿದ್ವು.
ಸಾಹೋ.
ಅದಕ್ಕೆ ಮೊದಲು ಪ್ರಭಾವ ವೈಭವ ಅಂತಿತ್ತು, ಅವು ಮಾಡ್ತಾಯಿದ್ವು.
ಹ್ಞೂ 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 ಹ್ಞೂ. ಸಾಹೋಗೂ ಮತ್ತು ಬಾಹುಗೂ ಏನು ಡಿಫ್ರೆನ್ಸ್ ಅಂತ ಹೇಳ್ತೀರಾ?
ಸಾಹೋ ಒಂದೇ ಮೀಡಿಯಮ್ ಇರ್ತದೆ ಕಾಯಿ, ಒಂದೇ ಕಲರು, ಒಂದೇ ಕ್ವಾಲಿಟಿ ಬರ್ತದೆ.
ಹ್ಞೂ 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 ಹ್ಞೂ.
ಇದು ಓವರ್ ಸೈಜ್ ಬರ್ತದೆ,
ಸೈಜ್ ಬರುತ್ತೆ.
ಕಲರ್ ಕರೆಕ್ಟಾಗಿ ಬರೋಲ್ಲ ಇದು.
ಹ್ಞೂ ಹ್ಞೂ ಹ್ಞೂ.
ಸಾಹೋಗಿಂತ ಕ್ರಾಪು ಡಬಲ್ ಇರ್ತದೆ ಇದು ಬಾಹು.
ಹಾಂ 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 ಹಾಂ.
ಸಾಹೋ ಎಕರೆಗೆ 1500 2000 ಆದರೆ ಇದು 4000 ತನಕ ಬರ್ತದೆ. 3000ದಿಂದ 4000 ಬಾಕ್ಸ್
3000ರಿಂದ 4000 ಬಾಕ್ಸ್ ಬರುತ್ತೆ ಮೈಂಟೆನೆನ್ಸ್ ಮೇಲೆ.
ಬೀಳ್ತದೆ ಮೈಂಟೆನೆನ್ಸ್ ಮೇಲೆ.
ಹಾಂ ಹಾಂ.
ಕರೆಕ್ಟಾಗಿ ಮೈಂಟೆನೆನ್ಸ್ ಮಾಡಿದ್ರೆ.
ಸರ್, ನಿಮ್ಮದು ಕ್ರಾಪು ತುಂಬ ಚೆನ್ನಾಗಿ ಬಂದಿದೆ.
ಬನ್ನಿ,
ಯಾವ ಥರ ಗೊಬ್ಬರ ಕೊಟ್ಟಿದ್ದೀರಾ ಇಷ್ಟು ದಿನವರೆಗೂ? ಡ್ರಿಪ್ಪಲ್ಲಿ ಅಥವಾ ಕಾಂಪ್ಲೆಕ್ಸ್ ಆಗಲಿ?
ನಾವು ಕಾಂಪ್ಲೆಕ್ಸ್ ಎಲ್ಲ ಭೂಮಿಗೆ ಚೆಲ್ಬಿಟ್ಟಿದ್ದೀವಿ ಬೆಡ್ ಮಾಡುವಾಗ.
ಹ್ಞೂ. ಮತ್ತು ಇವಾಗೇನೋ ತಿಂಗಳಾದಮೇಲೆ ಗಾತಗಳಾಕಿ ಏನೋ ಹಾಕಲ್ಲ?
ಅವೇನು ಹಾಕಲ್ಲ ಸರ್, ಸ್ಪ್ರೇ ಮಾಡೋದು ಅಷ್ಟೇ. ಬರೀ ನ್ಯೂಟ್ರಿಯೆಂಟ್ಸು ಇದು ಡ್ರಿಪ್ಪಲ್ಲಿ ಬಿಡೋದು.
ಹಾಂ ಹಾಂ. ಡ್ರಿಪ್ಪಲ್ಲಿ.
ಗಾತಗ್ಲಕ್ಕೆ ನಾವು ಫಸ್ಟೇ ಮೊದಲೇ ಕೊಟ್ಬಿಟ್ಟಿದ್ದೀವಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಎಷ್ಟು? ಹಾಂ ಸರ್.
ಅವಾಗ ಕಮ್ಮಿ ಸಾರ ಮಾಡಿದರೆ ಗಾತಗ್ಲಾಕ್ ಮಾಡ್ಕೊತಾರೆ, ನಾವು ಫಸ್ಟೇ ಹಾಕ್ಬಿಟ್ಟಿದ್ದೀವಿ ಎಲ್ಲ
ಹ್ಞೂ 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 ಹ್ಞೂ. ಮೂಲ ಗೊಬ್ಬರವಾಗಿ ಚೆನ್ನಾಗಿ ತಾಕತ್ತೆಲ್ಲ ಮಾಡಿದ್ದೀರಾ?
ಮಾಡಿದ್ದೀವಿ.
ಹಾಂ ಹಾಂ.
ಏನೋ ಹಾಕೋ ಅವಶ್ಯಕತೆ ಇರಲ್ಲ, ಡ್ರಿಪ್ಪಲ್ಲಿ ಬಿಟ್ಕೊಂಡ್ರೆ ಸಾಕು.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ?
ರೇಟ್ ಇದ್ದರೆ ಲಾಭದಾಯಕನೇ, ರೇಟ್ ಇಲ್ಲ ಅಂದರೆ ನಷ್ಟನೇ.
ಹ್ಞೂ ಹ್ಞೂ. ಇವಾಗ ಸುಮಾರು ಜನ ಅಂದರೆ ಒಂದು 80-90% ರೈತರೆಲ್ಲ ಟೊಮೆಟೊ ಟೊಮೆಟೊ ಅಂತ ಹೇಳ್ತಿದ್ದಾರೆ, ಅಂತ ನಾಟಿ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಮಾರ್ಕೆಟ್ಗೆ ಏನಾದರೂ ಸರಕು ಜಾಸ್ತಿ ಬಂದು ರೇಟ್ ಡೌನ್ ಆದರೆ ಹೆಂಗೆ, ಏನು ಸಿಚುವೇಶನು? ಅದ್ರ ಬಗ್ಗೆ ಏನು ಮಾತಾಡ ಸರ್?
ಕಷ್ಟನೇ ಸರ್, ರೇಟ್ ಇಲ್ಲ ಅಂದರೆ ಕಷ್ಟನೇ. ಒಬ್ಬ ರೈತ ಒಂದು 2-3 ಲಕ್ಷ ಇರೋರು ಆದರೂ ಇನ್ನೊಂದು ಬೆಲೆ ಮಾಡ್ಕೊಂಡು ಏನೋ ಮಾಡ್ತಾನೆ.
ಹೌದೌದು, ಯಾಕೆಂದರೆ
ಸಾಲ ಮಾಡಿರೋರ್ಗೆ ಕಷ್ಟ ಆಗ್ತದೆ ಇನ್ನೊಂದು ಬೆಲೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ಪೂರಕವಾಗಿ ಬೇರೆ ಬೆಳೆಗಳು ಮಾಡ್ಬೋದಲ್ಲ ಅಂತ ಒಂದು ಸಜೆಷನ್.
ಮಾಡ್ಬೋದು.
ಹಾಂ ಹಾಂ
ಇದು ಅಂದರೆ ರೇಟ್ ಸಿಕ್ಕಿದ್ರೆ ಒಂದು ಎಕರೆಗೆ ಒಂದು 4-5 ಲಕ್ಷ 10 ಲಕ್ಷ ದುಡ್ಡು ಮಾಡ್ಕೋಬೋದು.
ಹಾಂ.
ಬೇರೆ ಬೆಲೆಗಳು ಮಾಡಿದ್ರೆ ಎಷ್ಟು ಮಾಡಿದ್ರೂ 50,000 1 ಲಕ್ಷ ದುಡಿಯೋದು ಕಷ್ಟ ಇರ್ತದೆ.
ಹ್ಞೂ.
ಆದ್ದರಿಂದ ಇದು ಅಂತ ಮಾಡ್ತಾರೆ,
ಅಂದರೆ ನಿಮ್ಮ ಪ್ರಕಾರ ದುಡ್ಡು ಮಾಡ್ಬೇಕಂದ್ರೆ ಟೊಮೆಟೊಯಿಂದನೇ ಸಾಧ್ಯ, ಬೇರೆ ಬೆಳೆಗಳಿಂದ ಆಗಲ್ಲ.
ಟೊಮಾಟೋನೇ ಮಾಡಬೇಕು, ಆಗಲ್ಲ,
ಬೇರೆ ಬೆಳೆಗಳು ಮಾಡಿದ್ರೂ ಅದೆಲ್ಲ ಖರ್ಚುಗಳಾಗಿಬಿಡುತ್ತೆ.
ಖರ್ಚುಗಳಾಗ್ಬಿಡ್ತದೆ. ಎಷ್ಟು ಮಾಡಿದ್ರೂ 1 ಲಕ್ಷ ಉಳ್ಸೋದು ಕಷ್ಟ ಇರ್ತದೆ ಎಕರೆಗೆ.
ಹ್ಞೂ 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 ಹ್ಞೂ. ಓಕೆ, ಅಂದರೆ ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನೇ ಅಂದರೆ?
ಲಾಭದಾಯಕನೇ, ರೇಟ್ ಸಿಕ್ಕಿದ್ರೆ ಲಾಭದಾಯಕನೇ.
ಹಾಂ ಹಾಂ.
ಇದರಲ್ಲಿ ಬರೋ ದುಡ್ಡು ಬೇರೆ ಬೆಲೆಗಳಲ್ಲಿ ಯಾವುದ್ರಲ್ಲೂ ಬರೋಲ್ಲ.
ಓಕೆ
ಎಕರೆಗೆ 10 ಲಕ್ಷನೂ ಬರ್ತದೆ, 20 ಲಕ್ಷನೂ ಬರ್ತದೆ.
ಓಕೆ.
20,000ನೂ ಬರ್ದಿರೋನು ಹೋಗ್ಬೋದು, ಅದೆಲ್ಲ ಹೇಳೋಕ್ಕಾಗಲ್ಲ.
ಹಾಂ ಹಾಂ. ಇದು Baaho ಅಲ್ಲ ಸರ್ ವೆರೈಟಿ ಸಿಂಜೆಂಟದು?
ಬಾಹುನೇ ಸರ್, Syngenta
ಎಕರೆಗೆ ಎಷ್ಟು ನಾರುಗಳು ಬೇಕಾಗುತ್ತೆ?
6,000 ಸರ್.
6,000 ನಾರು. ಏನು ಬೀಳುತ್ತೆ ನಾರು ರೇಟು?
ಇದು 1 ರೂಪಾಯಿ ಕೊಡ್ತಾಯಿದೆ ಸರ್ ಕುಪ್ತವರು.
ಓಕೆ. ಎಷ್ಟು ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ದೀರಾ?
ನಾವು ಸಾಲಿಂದ ಸಾಲಿಗೆ 5 ಅಡಿ ಕೊಟ್ಟಿದ್ದೀವಿ, ಗಿಡದಿಂದ ಗಿಡಕ್ಕೆ ಒಂದೊಂದು ಕಾಲು 1.5.
ಓಕೆ. ಹ್ಞೂ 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 ಹ್ಞೂ. ಓಕೆ.
Okay sir, thank you sir.
ಸರಿ, Thanks. Muscat.
ಹಾಂ.
Muscat.